ಸರ್ ಜಯನಗರದಲ್ಲಿ ಸರ್ ಈ ಫುಟ್ಪಾತ್ ವ್ಯಾಪಾರಿಗಳನ್ನ ನಿನ್ನೆಯಿಂದ ಮತ್ತೆ ಅಲ್ಲಿನ ಒಕ್ಕಲೇಪಿಸದ್ದು ಪ್ರತಿಭಟನೆ ಎಲ್ಲ ನಡೀತಾ ಇದೆ ನಾವು ಬೆಂಗಳೂರು ನಗರದಲ್ಲಿ ನಮಗೆ ಟ್ರಾಫಿಕ್ ಬಹಳ ಮುಖ್ಯ ಟ್ರಾಫಿಕ್ ಜನ ಫುಟ್ಪಾತ್ ಇರೋದು ಫುಟ್ಪಾತ್ ಅಲ್ಲಿ ಜನ ಹೋರಾಟ ಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಒಂದು ಆದೇಶ ಬಂದಿದೆ ಇದನ್ನೆಲ್ಲ ವೆಕೆಟ್ ಮಾಡಬೇಕು ಅಂತ ಆದರೂ ನಾವು ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡೋರು ವ್ಯವಹಾರ ಮಾಡೋರಿಗೆ ಅವರು ರಿಜಿಸ್ಟ್ರೇಷನ್ ಮಾಡಿಕೊಂಡು ಎಲ್ಲ ಒಂದು ಸೈಡಲ್ಲಿ ಅವರು ತಳ್ಳೋ ಗಾಡಿ ಇಟ್ಕೊಂಡು ಮಾಡಿದ್ರೆ ನಾವು ಕೋಸ್ ಹಾಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ ಅವ್ರ ಹಣ ಕೂಡ ಸಹಾಯ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೇವೆ ಅದು ಬಿಟ್ಟು ಪರ್ಮನೆಂಟ್ ಟೆಂಟ್ ಹಾಕ್ಕೊಂಡು ಟೈಪು ಮಾಡಿದ್ರೆ ಜನ ಎಲ್ಲ ಓಡಾಡ್ತಾರೆ ಸೊ ಅದು ನನಗೆ ನಾಗರಿಕರಿಂದ ಎಲ್ಲ ಭಾಳ ದೊಡ್ಡ ಕಂಪ್ಲೇಂಟ್ ಆಗಿ ಕೋರ್ಟ್ಗೆ ಹೋಗಿ ಕೋರ್ಟ್ ಆದೇಶ ಕೊಟ್ಟಿದೆ ಆ ಈಗಲೇ ಈಗಾಗಲೇ ನಮ್ಮ ಕಮಿಷನರ್ ಅವರು ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಸೇರಿ ಒಟ್ಟಿಗೆ ಅವರು ಮಾಡ್ತಾ ಇದ್ದಾರೆ ನನಗೆ ಅರಿವಿದೆ ನನ್ನ ಹತ್ರನು ಎರಡು ಮೂರು ಸತಿ ಬಂದು ಹೋಗಿದ್ರು ನಾನೊಂದು ಸ್ಪಾಟ್ ವಿಸಿಟ್ ಮಾಡಬೇಕು ಅಂತಿದ್ದೀನಿ ಎಲ್ಲ ಸೈಡ್ ರೋಡ್ಗಳಲ್ಲಿ ಆ ಪರವಾಗಿಲ್ಲ ಆಗಿಲ್ಲ ಆ ಸೈಡ್ ರೋಡಲ್ಲಿ ಅಲ್ಲಿ ಆ ಮನೆಯ ಮನೆಯವರು ಅವರು ಇವರು ಅಕ್ಕಪಕ್ಕದವರೆಲ್ಲ ಮುಂದೆ ಬರಬೇಡಿ ನಿಲ್ಲಿಸಬೇಡಿ ಗಾಡಿ ತೊಂದರೆ ಆಗ್ತದೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್ ಇದು ಪ್ರಿಯಾಂಕಾ ಗಾಂಧಿ ಅವರು ಕರ್ನಾಟಕ ಅಥವಾ ತೆಲಂಗಾಣದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಏನಾದರೂ ಆಸಕ್ತಿ ತೋರಿದ್ರ ಅಥವಾ ಗಾಂಧಿ ಕುಟುಂಬದವರು ಬರ್ತಾರೆ ಬೇರೆ ರಾಜ್ಯದಲ್ಲಿ ಒಂದು ಕಡೆಗೆ ದಕ್ಷಿಣದಲ್ಲಿ ಅನುಕೂಲ ಆಗುತ್ತೆ ನಿಮ್ಗೆ ಏನಾದ್ರು ಮಾಹಿತಿ ಇರ್ಬೋದು ನನಗಿಲ್ಲ ಮಾಹಿತಿ ಇಲ್ಲ ಯಾರು ಸರ್ವೇ ಸರ್ವೆ ಏನಾದ್ರು ಸರ್ ಬಿಜೆಪಿ ಯಾವತ್ತು ಅವ್ರ ಕಾಲದನ್ನ ವಾಪಸ್ ಕಂಟಿನ್ಯೂ ಮಾಡ್ತಿದ್ದಾರೆ ನಮ್ಮ ಕಾಲದಲ್ಲಿ ನಾವೆಲ್ಲರೂ ಕೂಡ ರಕ್ಷಣೆ ಕೊಡ್ಲಿಕ್ಕೆ ವಿ ಆರ್ ನಾಟ್ ಎನ್ಕರೇಜಿಂಗ್ ಮಾರಲ್ ಪೊಲೀಸ್ ಅಟ್ ಏನಿ ಪಾಯಿಂಟ್ ಆಫ್ ಟೈಮ್ ಇನ್ನೊಂದು ಅನುಭವ ಮಂಟಪಕ್ಕೆ ಅನುಭವ ಅವ್ರು ಇನ್ನೂ ಹೊಸದಾಗಿ ಎಂ ಎಲ್ ಎ ಆಗಿದ್ದಾರೆ ಬಿಡಿ ಅನುಭವ ಮಂಟಪದ ಹೆಸರನ್ನೇ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಶಿವಮೊಗ್ಗದಲ್ಲಿ ಘೋಷಣೆ ಮಾಡಿದ್ದಾರೆ ಅಲ್ಲಮ್ಮ ಪ್ರಭುಗಳ ಹೆಸರನ್ನ ಘೋಷಣೆ ಮಾಡಿದ್ದಾರೆ ಸೊ ಅಂದ್ರೆ ಎಷ್ಟು ನಮ್ಗೆ ಮುತ್ತರ್ಜಿ ಇದೆ ಅನ್ನೋದನ್ನ ಗಮನಿಸಿ ಅವ್ರು ಯಾಕೆ ಅವರು ಅವ್ರ ಸರ್ಕಾರ ಇದ್ದಾಗ ಯಾಕೆ ಅನುಭವ ಮಂಟಪಕ್ಕೆ ದುಡ್ಡು ಬಿಡುಗಡೆ ಮಾಡಲಿಲ್ಲ ಅನುಭವ ಮಂಟಪ ಪ್ರಾರಂಭ ಮಾಡಿದ್ರು ಯಾರು ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ